ಸಮರ್ಪಣೆ ಅಂತ ಹೇಳಿ ಉಷಾ ನವರತ್ನ ರಾವ್ ಇದೊಂದು ಬುಕ್ ತಗೊಬಂದಿದ್ದೀನಿ ನಾನು. ಮನೇಲಿ ಕೂತ್ಕೊಂಡು ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಬಾರ್ಲಿನ ಈ ಥರ ತರ್ತರಿಯಾಗಿ ಪೌಡರ್ ಮಾಡಿಟ್ಕೋಬೇಕು. Hi friends, welcome back to my YouTube channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆಯೇ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನನ್ನ daily routine ಆಗಿದೆ. ನಾನು ಇವತ್ತು ಬಾರ್ಲಿ ಗಂಜಿ ಮಾಡ್ತಾಯಿದ್ದೀನಿ. ಬಾರ್ಲಿ ಗಂಜಿ ಮಾಡಿಕೊಂಡು ನನ್ನ ತಿಂಡಿನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಾರ್ಲಿ ಗಂಜಿ ಮಾಡೋಕ್ಕೆ ನೋಡಿ, ನಾನು ಮೊದಲೇ ಬಾರ್ಲಿನ ತಗೊಂಡು ಮಿಲ್ಗೆ ಹಾಕಿ ಈ ಥರ ಪೌಡ್ರು ಅನ್ನೋದಕ್ಕಿಂತ ತರ್ತರಿಯಾಗಿ ಮಾಡಿಸಿ ಇಟ್ಕೊಂಡಿದ್ದೀನಿ ಬಾರ್ಲಿನ. ಇದನ್ನು ನಾನು ಸ್ವಲ್ಪ ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟೀಲಿ ನೀರು ಸೇರಿಸಿ ಈ ಥರ ಕುದಿಯೋಕ್ಕಿಟ್ಟಿದ್ದೀನಿ. ನಾನು ಖಾಲಿ ಹೊಟ್ಟೆಗೆ ಡೈರೆಕ್ಟು ರೈಸು ಆಗಲಿ ತಿಂಡಿನೇ ಆಗಲಿ ತಿನ್ನಲ್ಲ. ಈ ಥರ ಬಾರ್ಲಿ ಗಂಜಿ ಡೈಲಿ ಇರುತ್ತೆ ನನ್ನ ಡೈಲಿ ರೊಟೀನಲ್ಲಿ. ಹಾಗಾಗಿ ಈ ಥರ ಬಾರ್ಲಿ ಗಂಜಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಕುಡ್ಕೊಂಡು ಆಮೇಲೆ ನೆಕ್ಸ್ಟು ನಾನು ತಿಂಡಿನ ತಿಂತೀನಿ. ಇವತ್ತು ನಾನು ಮೂಲಂಗಿ ಫ್ರೈ ಮಾಡೋದನ್ನು ಹೇಗೆ ಅಂತ ತಿಳಿಸ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ಮೂಲಂಗಿ ಪಲ್ಯ ಮಾಡಿದ್ದೀನಿ. ಮೂಲಂಗಿನ ಚೆನ್ನಾಗಿ ತುರ್ಕೊಂಡು ಇಟ್ಕೊಂಡು ಅದಕ್ಕೆ ನೋಡಿ ಕಡಲೆಬೇಳೆ ಒಗ್ಗರಣೆಗೆ ಹಾಕೊಳ್ಳೋಣ. ಕಡಲೆಬೇಳೆ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಈ ಸ್ವಲ್ಪ ಕಾಯಿ ಎಲ್ಲನೂ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ತುರಿದಿರೋ ಅಂತಹ ಮೂಲಂಗಿನ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಮೂಲಂಗಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಕಾಯಿ ಎಲ್ಲ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡಿದ್ರೆ ಮೂಲಂಗಿ ಪಲ್ಯ ರೆಡಿಯಾಗುತ್ತೆ. ನಮಗೆ ತುಂಬ ಇಷ್ಟ. ಇದಕ್ಕೆ ಒಚ್ಲಿಗೆ ಅಂತ ಕರಿತೀವಿ ನಾವು, ಅಂದರೆ ನೀರು ದೋಸೆ. ಅದಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಫೈನಲಿಯಾಗಿ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸ್ಪ್ರೆಡ್ ಮಾಡಿದರೆ ನಮ್ಮ ಮೂಲಂಗಿ ಪಲ್ಯ ರೆಡಿ ಫ್ರೆಂಡ್ಸ್. ಇದನ್ನು ಹೇಗಿತ್ತು ಟೇಸ್ಟು ಅಂತ ನೀವು ಒಮ್ಮೆ ಟ್ರೈ ಮಾಡಿ ಹೇಳಿ. ಇದಾದಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ನನ್ನ ಮಗಳಿಗೆ ರೆಡಿ ಮಾಡಿ ಅಂಗನವಾಡಿಗೆ ಬಿಡೋಣ ಅಂತ ಹೇಳಿ ಅವಳಿಗೆ ಇವಾಗ ನೀಟಾಗೆಲ್ಲ ರೆಡಿ ಮಾಡಿ ನಿಲ್ಲಿಸಿದ್ದೀನಿ. ಅವಳನ್ನ ಇವಾಗ ಕರ್ಕೊಂಡು ಹೋಗಬೇಕು ನಾನು ಅಂಗನವಾಡಿಗೆ. ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದು ನೆಕ್ಸ್ಟ್ ಏನು ಕೆಲಸ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ನಡೀರಿ ನಡೀರಿ, ಬಾಯಿಗೆ ಹಾಕು ಬರ್ತದನ್ನ ರಬ್ಬರ್ನ ಎಸ್ಬಿಡು. ಸಂಜೆ ಬಂದು ಆಟಾಡಿವೆ.
ಸಂಜೆ.
ಹ್ಞೂ.
ಇಲ್ಲ ಇಟ್ಟಿರ್ತೇನೆ, ತಗೋಬೇಕು.
ಹಾಂ, ಆಯ್ತು ಇಡು, ಅದು ಇಟ್ಬಿಡು. ಅಯ್ಯೋ, ಲೈಬ್ರರಿ ಕೊಡೋಕ್ಕೆ ಅಪ್ಲಿಕೇಶನ್ ತಗೋಬೇಕಾಗಿತ್ತು.
ಪೂಜೆ ನಿಂಗೆ.
ಹ್ಞೂ, ನಡ್ರಿ ಈಗ ಹೋಗೋಣ. ಇರು ಚಿನ್ನಿ. ಅದು ಬೇಡ. ಹಾಂ, ಹೋಗು ಹೋಗು, ಹಾಂ ಹೋಗು, ಬಾಯ್. ಹಾಂ ಆಯ್ತು ಹೋಗು. ಹಾಂ ಆಯ್ತು ಹೋಗು. ಹ್ಞೂ.
ಇದು ನನ್ನ ಮಗಳನ್ನ ಅಂಗನವಾಡಿ ಫ್ರೆಂಡ್ಸ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಬಾಯ್ ಪಾಪ, ಬಾಯ್.
ಇವಾಗ ಬನ್ನಿ, ಇಲ್ಲಿ ನಾನು ಒಂದು ಅಪ್ಲಿಕೇಶನ್ ತೋರಿಸಿದ್ನಲ್ಲ, ಲೈಬ್ರರಿಗೆ ಹೋಗಿ ಅಪ್ಲಿಕೇಶನ್ ಕೊಟ್ಬಿಟ್ಟು ಬುಕ್ ತೊಗೊಬರೋಣ ಅಂತ ಹೇಳಿ ಲೈಬ್ರರಿಗೆ ಹೋಗಿದೆ.
ಲೈಬ್ರರಿಲಿ ತಗೊಳಕ್ ಅಪ್ಲಿಕೇಶನ್ ಕೊಡಬೇಕು.
ಅಂದರೆ ಅಪ್ಲಿಕೇಶನ್ ಮುಂಚೆನೇ ಕೊಟ್ಟಿದ್ದೆ, ಏನೋ ಸೈನ್ ಹಾಕಿಸ್ಬೇಕಾಗಿತ್ತಂತೆ, ಹಾಗಾಗಿ ಮತ್ತೆ ಸೈನ್ ಹಾಕಿಸ್ಕೊಂಡು ತೊಗೊಂಡು ಕೊಟ್ಬಿಟ್ಟು ಬುಕ್ ತೊಗೊಬರ್ಬೇಕೀಗ. ಈಗ ಅಪ್ಲಿಕೇಶನ್ ಕೊಟ್ಬಿಟ್ಟು ನಾನು ನಿಮ್ಗೊಂದು ಬುಕ್ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ಏನು ಅದೇನು ಅಂತ, ಅದು ಯಾವ ಬುಕ್ಕು ಅಂತ ನೋಡಿ. ತುಂಬ ಚೆನ್ನಾಗಿದೆ ಅದು ನಾವೆಲ್ಲು. ಸೈನ್ ಹಾಕ್ಸ್ಬಿಟ್ಟು ನೋಡಿ ಫ್ರೆಂಡ್ಸ್, ಈ ಬುಕ್ ತೊಗೊಬಂದಿದ್ದೀನಿ ನೋಡಿ. ಇದು ಸಮರ್ಪಣೆ ಅಂತ ಹೇಳಿ ಇವರು ಉಷಾ ನವರತ್ನರವರದ್ದು ಸಮರ್ಪಣೆ ಅಂತ ಹೇಳಿ ತುಂಬ ಚೆನ್ನಾಗಿದೆ. ಸ್ಟೋರಿ ಬಂದು ಯಾವುದೋ ಒಂದು ಮೂವಿ ಇದೆ ಫ್ರೆಂಡ್ಸ್, ಯಾರ್ದು ಸುಹಾಸಿನಿ ಅವ್ರದ್ದು ಮೂವಿ, ಅದು ಸೇಮ್ ಅದೇ ಥರ ಇದೆ, ಸ್ವಲ್ಪ ಬದಲಾವಣೆ ಇದೆ ಅಷ್ಟೇ. ಉಷಾ ನವರತ್ನರವನ ಸಮರ್ಪಣೆ ಬುಕ್ಕು ನೋಡೋಣ, ಇದು ಓದೋಣ ಅಂತ ಹೇಳಿ ತೊಗೊಂಬಂದಿದ್ದೀನಿ. ಇವಾಗ ಸಂಜೆ ಸ್ನ್ಯಾಕ್ಸ್ಗೆ ರೆಡಿ ಮಾಡಬೇಕು ಫ್ರೆಂಡ್ಸ್. ಮಕ್ಕಳು ಬಂದ್ಬಿಟ್ಟು ಏನು ಮಾಡ್ತೀರಮ್ಮ ಮನೇಲಿ ಕೂತ್ಕೊಂಡು ಏನಾರ ಸ್ನ್ಯಾಕ್ಸ್ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನಿವತ್ತು ಮದ್ದೂರು ವಡೆ ಮಾಡೋಣ ಅಂತ ಹೇಳಿ ರವೆನ ಮುಂಚೆನೇ ಒಂದು ಸ್ವಲ್ಪ ಹೊತ್ತು ಉನಿ ಹಾಕಿದ್ದೆ. ಅದಕ್ಕೆ ಅಕ್ಕಿ ಹಸಿಟ್ಟು ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು, ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮನೇಲಿರೋದೇ ಗಂಡಸ್ರಿಗೆ ಒಂದು ಏನಪ್ಪ ಮನೇಲಿದ್ದೀರಿ ನೀವೇನು ಕೆಲಸ ಮಾಡ್ತೀರಾ ಅಂತ ಅಂತಾರೆ. ನಮ್ಮ ಕೆಲಸ ನೋಡಿಲಿ ಎಷ್ಟೊಂದಿರುತ್ತೆ, ಅವ್ರ ಮುಂದ್ಗಡೆಗೆ ಎಲ್ಲನೂ ಕೊಡಬೇಕು. ಮುಂಚೆ ಯೂಟ್ಯೂಬ್ ಮಾಡ್ತಾಯಿದ್ದೀಯಾ, ಮೊಬೈಲ್ ಕೈಯಲ್ಲೇ ಇಟ್ಕೊಂಡಿರ್ತೀಯ ಅಂತ ಅನ್ನೋರು. ಈಗ ತಡಿ ಹಿಂಗೆಲ್ಲ ಅಂತಾರಲ್ಲ, ನಾವು ಓದೋಣ ಅಂತ ಬುಕ್ ತಗೊಬಂದರೆ ಇವಾಗ ಇನ್ನೇನು ಮಾಡೋಕ್ಕೇನು ಕೆಲಸ ಇಲ್ಲ, ಈಗ ಬುಕ್ ಇಟ್ಕೊಂಡು ಕೂತ್ಕೋತೀಯ ಅಂತಾರೆ. ಇವ್ರಿಗೆ ಬುಕ್ ಇಟ್ಕೊಂಡ್ರೂ ಕಷ್ಟ, ಮೊಬೈಲ್ ಇಟ್ಕೊಂಡ್ರೂ ಕಷ್ಟ. ನೋಡಿಲಿ ಈ ಥರ ಯಾವಾಗಲೂ ಸ್ನ್ಯಾಕ್ಸ್ ಅಂತೆ ಅದು ಇದು, ಅಡುಗೆ ಮನೆ ಬಿಟ್ಟು ಹೊರಗಡೆನೇ ಬರೋಂಗಿಲ್ಲ, ಏನಾದರೂ ಒಂದು ಮಾಡಿಕೊಡ್ತಾನೆ ಇರಬೇಕು. ಹಿಂಗೆಲ್ಲ ಕಲಸ ಆಯಿತು ಫ್ರೆಂಡ್ಸ್. ಕಲಸ ಆದಮೇಲೆ ಕರಿಯೋಣ ಬನ್ನಿ. ಇವಾಗ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡಿಕೊಂಡು ಹಿಂಗೊಂದು ಕಾವಲಿನ ಇಟ್ಕೊಳ್ಳೋಣ, ಉಂಡೆಗಳು ಮಾಡಿಕೊಂಡು ಪ್ರೆಸ್ ಮಾಡಬೇಕು. ನಂಗೆ ಹಿಂಗಾಗಲ್ಲ ಅಂತೇಳಿ ಒಂದು ಕವರ್ ಮೇಲೆ ಹಾಕಿ ಲಟ್ಟಣಿಗೆ ತಗೊಂಡು ಲಟ್ಟಿಸ್ಬಿಟ್ಟು ಮಾಡೋಣ ಅಂತ ಹೇಳಿ ಸೈಡ್ಗೆ ಇಟ್ಕೊಂಡೆ. ನೋಡಿ, ನಾನು ಈ ಸನ್ಪ್ಯೂರ್ 5 ಲೀಟ್ರು ಆಯಿಲ್ ತರಿಸಿ ಒಂದು ತಿಂಗಳಾಗೈತೆ, ಬರದೇ ಇಟ್ಕೊಬಿಟ್ಟಿರ್ತೀನಿ. ಒಂದು ತಿಂಗಳಿಗೆ, ಒಂದು ತಿಂಗಳ ಮೇಲೆ ಒಂದು ವಾರ ಆಗೈತೆ ಫ್ರೆಂಡ್ಸ್. ಫುಲ್ ಖಾಲಿ ಮಾಡಿದ್ದೀನಿ. ಎಲ್ಲರೂ ಆರೋಗ್ಯಕ್ಕೆ ಒಳ್ಳೇದಲ್ಲ ಸನ್ಪ್ಯೂರು ಈ ಥರ ಆಯಿಲ್ ಅಂತ ಹೇಳ್ತಾರೆ. ಅಂದರೆ ಸನ್ಪ್ಯೂರೇ ಅಂತ ಹೇಳ್ತಿಲ್ಲ ನಾನು. ಈ ಥರ ಕುಕ್ಕಿಂಗ್ ಆಯಿಲ್ ಒಳ್ಳೇದಲ್ಲ, ಎಲ್ಲ ಕೊಬ್ಬರಿ ಎಣ್ಣೆ ಬಳಸಿ, ಇಲ್ಲ ಅಂದರೆ ಕಡಲೆಕಾಯಿ ಬೀಜದ ಎಣ್ಣೆ ಬಳಸಿ ಅಂತಾರೆ. ಆದರೂ ನಾನು ಒಂದು ತಿಂಗ್ಳಿಗೆ 5 ಲೀಟ್ರ್ ಎಣ್ಣೆ ತೆಗ್ದಿದ್ದೀನಿ. ಯಾವ ಥರ ಬೇಯಿಸ್ಕೊಂಡು ತಿಂದಿದ್ದೀವಿ ಅಂತ ನೀವೇ ಯೋಚನೆ ಮಾಡಿ. ಇವಾಗ ಒಲೆ ಮೇಲೆ ಕರಿಯೋಣ ಬನ್ನಿ.
ಈಗ
ಎಣ್ಣೆಗೆ ಒಂದು ಮದ್ದೂರೊಡೆ ಹಾಕಿದ್ದೀನಿ ಫ್ರೆಂಡ್ಸ್. ಇದು ಕರಿದಾದ್ಮೇಲೆ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡು ಸಂಜೆ ನನ್ನ ಮಕ್ಕಳು ಬರ್ತಾರೆ, ಅವ್ರಿಗೆ ಕೊಟ್ಟರೆ ಖುಷಿ ಖುಷಿಯಾಗಿ ತಿಂತಾರೆ. ನೀವೇ ನೋಡ್ತಾ ಇದ್ದೀರಿ, ಇದ್ರ ಮಧ್ಯದಲ್ಲಿ ನಾವು ಮನೆ ಕಟ್ಟಿಸ್ತಾ ಇದ್ದೀವಿ. ಹಾಗೆಯೇ ಟೀ ಕೊಡಬೇಕು ಅವ್ರಿಗೆ, ದಿನಕ್ಕೆ 2 ಟೈಮು ಟೀ ಕೊಡಬೇಕು. ಇವುಗಳ ಮಧ್ಯದಲ್ಲೆಲ್ಲ ಈ ಸ್ನ್ಯಾಕ್ಸು ಬೇರೆ ಮಾಡಿ ಮಕ್ಳಿಗೆ ಕೊಡಬೇಕು. ಎಷ್ಟು ಕೆಲಸಗಳಲ್ವ. ಇದರಲ್ಲೂ ಬೇರೆ ಗಂಡಸ್ರು ಹೇಳ್ತಾರೆ, ಮನೇಲಿ ಕುತ್ಕೊಂಡು ನೀವೇನು ಮಾಡ್ತೀರಾ ಅಂತ. ನಾವೇನು ಮಾಡಲ್ಲ ಫ್ರೆಂಡ್ಸ್, ಸುಮ್ಮನೆ ಅವರೆಲ್ಲನೂ ಮುಂದಕ್ಕೆ ಮಾಡಿಟ್ಬಿಟ್ಟು ಹೋಗಿರ್ತಾರೆ, ನಾವು ಕುತ್ಕೊಂಡು ಕುತ್ಕೊಂಡು ತಿಂತೀವಿ, ಅಷ್ಟೇ ಕೆಲಸ. ಏನಂತೀರಾ? ನಿಜ ಅಂತೀರಾ, ಸುಳ್ಳು ಅಂತೀರಾ? ದುಡ್ಡು ದುಡ್ದಿತ್ತಂದ್ರೆ ಮಾತ್ರ ಬೆಲೆ ಫ್ರೆಂಡ್ಸ್ ಹೆಣ್ಮಕ್ಳಿಗೆ, ಇಲ್ಲ ಅಂದರೆ ಇಲ್ಲ. ಏನಂತೀರಾ ಫ್ರೆಂಡ್ಸ್? ಎಲ್ಲರ ಮನೇಲೂ ಹೆಣ್ಮಕ್ಳದು ಅನ್ನೋದಕ್ಕಿಂತ ಹೆಂಗಸ್ರದ್ದು ಕೆಲಸನೇ ಇಷ್ಟ ಆಗೋಗ್ಬಿಟ್ಟಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಸಮರ್ಪಣೆ ಬುಕ್ಕನ್ನು ನಿಮಗೆ ಓದಿ ತಿಳಿಸ್ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ, ಬಾಯ್.